ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಅಂತ. ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಕ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿ ನ್ಯಾಯಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಇವತ್ತು ವಾದಿರಾಜ ಶ್ರೀಪಾದಂಗಳವರ ಜಯಂತಿ. ಮಹಾನುಭಾವರಾದ ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ದಯಾಶ್ರಯಾನ್ ಎಂಬುದಾಗಿ ತಿಳಿಸಿದಂತೆ ತಪಸ್ಸು, ವಿದ್ಯೆ ಮೊದಲಾದ ಸದ್ಗುಣಗಳಿಗೆ ಆಕರರು ಅಂತನಿಸಿಕೊಂಡ ಹಯಗ್ರೀವ ದೇವರ ವಿಶೇಷವಾದ ಕೃಪೆಗೆ ಪಾತ್ರರಾದ ಮಹಾನುಭಾವರು ವಾದಿರಾಜ ಶ್ರೀಪಾದಂಗಳವರು. ಅವರ ಜಯಂತಿಯ ದಿನ ಅವರ ಒಂದು ವಾಕ್ಯದ ಅರ್ಥವನ್ನು ತಿಳಿದುಕೊಂಡು ಚಿಂತನೆ ಮಾಡುವ ಪ್ರಯತ್ನ ಮಾಡಿದರೆ ಅವರಿಗೆ ಸಂತೋಷವಾಗ್ತದೆ, ಅವರ ಅನುಗ್ರಹವಾಗ್ತದೆ. ಇದೀಗ ಕೇಳಿದ್ದೀರಿ, ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಅಂತ. ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ನಾವೆಲ್ಲ ಪರಮಾತ್ಮನಿಗೆ ಏನಂತ ಕೇಳಬೇಕು, ಏನು ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ತಿಳಿಸಿಕೊಡ್ತಾರೆ. ಭಗವಂತ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ ಏನು ಕೊಡಬೇಕು, ಹೇಗೆ ರಕ್ಷಣೆ ಮಾಡಬೇಕು, ಇದನ್ನು ನಾವು ಪರಮಾತ್ಮನಿಗೆ ಕಲಿಸಿಕೊಡಬೇಕಾದ ಅಗತ್ಯ ಇಲ್ಲ. ಸರ್ವಜ್ಞ ಶಿಖಾಮಣಿಯಾಗಿರುವಂತಹ ಭಗವಂತನಿಗೆ ಗೊತ್ತು ಹೇಗೆ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ. ಆ ಪರಮಾತ್ಮನಿಗೆ ಶರಣು ಹೋಗುವುದು ಮಾತ್ರ ನಮ್ಮ ಕೆಲಸ. ಅಷ್ಟನ್ನೇ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಂತ ತಿಳಿಸಿಕೊಡ್ತಾರೆ ವಾದಿರಾಜ ಶ್ರೀಪಾದಂಗಳವರು. ಪಾಲಯ ಅಚ್ಯುತ, ನಮ್ಮನ್ನು ರಕ್ಷಣೆ ಮಾಡುವಂತ. ಆ ಅಚ್ಯುತ ಅನ್ನುವ ಶಬ್ದವೇ ಬಹಳ ಮಹತ್ವದ ಶಬ್ದ. ಅದು ಯಾವುದೇ ತರಹದ ಅನಾರೋಗ್ಯ ಆಗಿದ್ದರೆ ಅನಾರೋಗ್ಯವನ್ನು ಪರಿಹಾರ ಮಾಡಿ ಆರೋಗ್ಯವನ್ನು ಕೊಟ್ಟು ನಮಗೆ ರಕ್ಷಣೆ ಮಾಡಬೇಕಾದಂತಹ ಭಗವಂತನ ನಾಮಗಳಲ್ಲಿ ಮೊದಲ ನಾಮನೇ ಅಚ್ಯುತ. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ನಿಮಗೆಲ್ಲ ಗೊತ್ತಿದ್ದದ್ದು, ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟದ್ದು. ಅಚ್ಯುತ ಅನಂತ ಗೋವಿಂದ ಅಂತ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ ನಮ್ಮ ಎಲ್ಲ ರೋಗಗಳ ಪರಿಹಾರವಾಗ್ತದೆ ಅಂತ ಹೇಳ್ತಾರೆ. ಜೀವನದಲ್ಲಿ ನಾನಾ ತರಹದ ರೋಗಗಳು, ದೈಹಿಕವಾದ ರೋಗಗಳು, ಮಾನಸಿಕವಾದ ರೋಗಗಳು, ಮಾನಸಿಕವಾದ ವ್ಯಥೆಗಳು, ಆಧಿಗಳು ಒಂದು ಕಡೆಗಾದರೆ, ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಎಂಬ ದೋಷಗಳು ಒಂದರ್ಥದಲ್ಲಿ ಮನಸ್ಸಿನ ರೋಗಗಳೇ. ಆ ತರಹದ ದೈಹಿಕ ರೋಗಗಳು, ಮಾನಸಿಕ ರೋಗಗಳು ಮತ್ತು ದೋಷಗಳು ಇವುಗಳೆಲ್ಲವನ್ನೂ ಪರಿಹಾರ ಮಾಡುವಂತಹ ಆ ಪರಮಾತ್ಮನನ್ನು ಅಚ್ಯುತ ಎಂಬುದಾಗಿ ಸಂಬೋಧನೆ ಮಾಡುವ ಮೂಲಕ ಆ ಅನುಸಂಧಾನ ಮನಸ್ಸಿಗೆ ಬರುವಂತೆ ವಾದಿರಾಜ ಶ್ರೀಪಾದಂಗಳವರು ಇಲ್ಲಿ ಸೂಚನೆ ಮಾಡ್ತಾರೆ. ಪಾಲಯ ಅಚ್ಯುತ.
ರೋಗಗಳನ್ನು ಪರಿಹಾರ ಮಾಡುವ ದೇವ ನೀನು ಅಚ್ಯುತ. ರೋಗ ಬರತ್ಯಾಕೆ? ಹೇಗಿರಬೇಕೋ ಹಾಗಿಲ್ಲದೆ ಇದ್ದರೆ ರೋಗ ಬರ್ತದೆ. ಕೂತಲ್ಲೇ ಕೂತ್ರೆ ರೋಗ ಬರ್ತದೆ. ಹೇಗಿರಬೇಕು? ಓಡಾಡ್ತಾ ಇರಬೇಕು. ಪ್ರಾಚೀನ ಕಾಲದಲ್ಲಿ ಅದು ಪದ್ಧತಿ. ಸ್ನಾನಕ್ಕೆ ಅಂದರೆ ನದಿಗೆ ಹೋಗಬೇಕು, ಬಹಿರ್ದೇಶಕ್ಕೆ ಹೋಗಬೇಕು ಅಂದರೆ 3 ಕಿಲೋಮೀಟರ್ ನಡೆದು ಹೊರಗೆ ಹೋಗಬೇಕು, ಊರು ಹೊರಗೆ ಹೋಗಬೇಕು. ಸರಿ, ತನ್ನಷ್ಟಕ್ಕೆ ತಾನೇ ವ್ಯಾಯಾಮ ಆಗ್ತಾ ಇತ್ತು. ಆರೋಗ್ಯವಂತರಾಗಿದ್ದರು ಎಲ್ಲರೂ. ಈಗೇನಾಗ್ತಾ ಇದೆ? ಚ್ಯುತರಾಗ್ತಾ ಇದ್ದಾರೆ ನಿಯಮಗಳಿಂದ. ನದಿಗೆ ಹೋಗಬೇಕು, ಆ ನಿಯಮದಿಂದ ಚ್ಯುತರಾದರೂ ರೋಗ ಬಂತು. ಪ್ರಾಣಾಯಾಮ, 3 ಹೊತ್ತು ಸಂಧ್ಯಾವಂದನ ಕಾಲದಲ್ಲಿ ಪ್ರಾಣಾಯಾಮ ಮಾಡಬೇಕು. ಬೇರೆಯವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಾಣಾಯಾಮವನ್ನು ಬೇಕು ಅಂತ ಏನೋ ಒಂದು ನಿಮಿತ್ತ ಮಾಡಿಕೊಂಡು ಮಾಡಲೇಬೇಕು ನಿಯಮ ಹಾಕಿದ್ರು ಪ್ರಾಚೀನರು. ಆ ನಿಯಮಕ್ಕೆ ತಕ್ಕ ಹಾಗೆ ಟ್ರ್ಯಾಕ್ ಮೇಲೆ ನಾವು ಹೋಗಿದ್ದರೆ ರೋಗ ಬರ್ತಿರಲಿಲ್ಲ. ಆದದ್ದೇನು? ಚ್ಯುತ. ಆ ನಿಯಮದಿಂದ ಕೆಳಗೆ ಬಿದ್ವಿ. ಚ್ಯುತ ಅಂದರೆ ಬೀಳೋದು. ಆ ನಿಯಮಗಳಿಂದ ನಾವು ಚ್ಯುತರಾದಂತೆ ರೋಗಗಳಿಗೆ ತುತ್ತಾಗ್ತೇವೆ. ಹಾಗಾದರೆ ಅಚ್ಯುತನ ಅನುಗ್ರಹ ಯಾಕೆ ಬೇಕು ಅಂದರೆ, ಭಗವಂತ ಮಾತ್ರ ತನ್ನ ಸಂಕಲ್ಪದಿಂದ ಎಂದಿಗೂ ಚ್ಯುತನಾಗುವುದಿಲ್ಲ. ಸತ್ಯ ಸಂಕಲ್ಪ. ಆ ಪರಮಾತ್ಮನ ಸ್ಮರಣೆಯನ್ನು ನಾವು ಮಾಡಿದರೆ ಅಚ್ಯುತ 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 ಅಂದರೆ ನಾವು ಕೂಡ ಹೇಗಿರಬೇಕು ಅಂತ ಶಾಸ್ತ್ರ ಹೇಳಿದೆ, ಆ ನಿಯಮಗಳಿಂದ ಚ್ಯುತರಾಗದೆ ಸರಿಯಾದ ನಿಯಮಗಳನ್ನು ಪರಿಪಾಲನೆ ಮಾಡಿ ಆರೋಗ್ಯವಂತರಾಗಿರಬಹುದು ಅಂತ. ಸಂಸಾರದಲ್ಲಿ ನಾವು ಧರ್ಮವನ್ನು ಮಾಡಬೇಕಾದರೆ ಶರೀರ ಬೇಕು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಆ ಶರೀರ ಆರೋಗ್ಯವಂತವಾಗಿರಬೇಕಾದರೆ ನಾವು ಚ್ಯುತರಾಗಬಾರದು. ನಾವು ಚ್ಯುತರಾಗಬಾರದು ನಿಯಮಗಳಿಂದ ಅಂದರೆ ದೇವರನ್ನು ಅಚ್ಯುತ ಅಂತ ಚಿಂತನೆ ಮಾಡಬೇಕು. ಆ ದೃಷ್ಟಿಯಲ್ಲಿ ವಾದಿರಾಜ ಶ್ರೀಪಾದಂಗಳವರು ಪಾಲಯ ಅಚ್ಯುತ ಎಂಬುದಾಗಿ ಆ ಪರಮಾತ್ಮನನ್ನು ಸ್ಮರಣೆ ಮಾಡಿದ್ದಾರೆ. ಇದರ ಜೊತೆಗೆ ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯ ಚೆನ್ನಾಗಿರಬೇಕು ಅನ್ನುವುದರ ಜೊತೆಗೆ ಮನುಷ್ಯ ಒಂದು ಉತ್ತಮವಾದ ಸ್ಥಾನದಲ್ಲಿ ತಾನಿದ್ದು ಮಾಡಬೇಕಾದ ತನ್ನ ಕರ್ತವ್ಯ ಕರ್ಮಗಳನ್ನು ಚೆನ್ನಾಗಿ ಮಾಡಬೇಕಾದರೂ ಅಚ್ಯುತನ ಅನುಗ್ರಹ ಬೇಕು. ಎಂದಿಗೂ ಸ್ಥಾನದಿಂದ ಚ್ಯುತಿ ಇಲ್ಲದ ಅಚ್ಯುತನಾದ ಪರಮಾತ್ಮನ ಅನುಗ್ರಹ ಇದ್ದರೆ ಇವನಿಗೆ ಎಂದಿಗೂ ಸ್ಥಾನದಿಂದ ಚ್ಯುತಿ ಆಗೋದಿಲ್ಲ. ಸ್ಥಿರವಾಗಿ ಉತ್ತಮವಾದ ಸ್ಥಾನದಲ್ಲಿದ್ದು ಸಹಸ್ರಾರು ಜನರಿಗೆ ಉಪಕಾರವನ್ನು ಮಾಡುವಂತಹ ಒಂದು ದೊಡ್ಡ ಯೋಗವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಆ ಪರಮಾತ್ಮನನ್ನು ಅಚ್ಯುತ ಅಂತ, ದೇವರನ್ನು ಹೇಗೆ ಚಿಂತನೆ ಮಾಡ್ತಾನೆ, ಉಪಾಸನೆ ಮಾಡ್ತಾನೆ ಸಾಧಕ, ಹಾಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಅಚ್ಯುತ ಅಂತ ದೇವರನ್ನು ಉಪಾಸನೆ ಮಾಡಿದರೆ ಇವನಿಗೂ ಅವನ ಸ್ಥಾನದಿಂದ ಚ್ಯುತಿ ಆಗೋದಿಲ್ಲ, ಇನ್ನೂ ಅಭಿವೃದ್ಧಿ ಆಗ್ತದೆ ಎಂಬುದಾಗಿ ಶಾಸ್ತ್ರ ತಿಳಿಸಿಕೊಟ್ಟಿದೆ. ಅದಕ್ಕಾಗಿ ವಾದಿರಾಜ ಶ್ರೀಪಾದಂಗಳವರು ಪಾಲಯ ಅಚ್ಯುತ ಎಂಬುದಾಗಿ ಕೇಳಿದ್ದಾರೆ. ಇದರಲ್ಲಿ ಅಚ್ಯುತ ಪಾಲಯ ಅಂತ ರಕ್ಷಣೆ ಮಾಡುವಂಥ ಪ್ರಾರ್ಥನೆ ಆಗ್ಬೋದು, ಅಥವಾ ಪಾಲಯಾಚ್ಯುತ ಅಂತ ಒಂದೇ ಶಬ್ದ, ಮುಂದೆ ಪಾಲಯ ರಕ್ಷಣೆ ಮಾಡುವಂಥ ಪ್ರತ್ಯೇಕ ಇದೆ, ಇನ್ನೊಂದಿದೆ, ಅದನ್ನೇ ಇಲ್ಲಿ ಅನ್ವಯ ಮಾಡಿಕೊಳ್ಳಬಹುದು. ಇದು ಪಾಲಯಾಚ್ಯುತ ಅಂತ ಒಂದೇ ಶಬ್ದ. ಪಾಲಯಾಚ್ಯುತ ಅಂದರೆ ಏನು ಅಂತ, ಪ ಅಂದರೆ ದೇವತೆಗಳು, ಆಲಯ ಅಂದರೆ ಆಶ್ರಯ ಅಂತ. ಎಲ್ಲ ದೇವತೆಗಳಿಗೆ ಆಶ್ರಯನಾಗಿರುವಂತಹ, ಸಕಲ ದೇವತೆಗಳಿಗೆ ಆಧಾರನಾದಂತಹ ಅಚ್ಯುತ ಪರಮಾತ್ಮ, ಅಂತಹ ಪರಮಾತ್ಮನನ್ನು ಸಂಬೋಧನೆ ಮಾಡ್ತಾ ಇದ್ದಾರೆ ಪಾಲಯಾಚ್ಯುತ ಅಂತ. ಯಾಕೆ ದೇವತೆಗಳಿಗೆ ಆಶ್ರಯನಾಗಿದ್ದಾನೆ ದೇವರು? ನಿಜ, ಸರ್ವಾಶ್ರಯ ಸರ್ವಾಧಾರ, ವಿಶೇಷವಾಗಿ ದೇವತೆಗಳಿಗೆ ಆಶ್ರಯನಾಗಿದ್ದಾನೆ ಅಂತ ಯಾಕೆ ಚಿಂತನೆ ಮಾಡಬೇಕು ಅಂತ? ಯಾಕೆ ಅಂದರೆ ಮನುಷ್ಯನಿಗೆ ಸಾಮಾನ್ಯವಾಗಿ ಏನಾದರೂ ಒಂದು ಆಪತ್ತು ಬಂದರೆ ಅಥವಾ ಏನಾದರೂ ಒಂದು ಒಳ್ಳೆಯ ಇಷ್ಟಾರ್ಥಗಳನ್ನು ಪಡೆದುಕೊಳ್ಳಬೇಕು ಅಂದರೆ ಒಬ್ಬೊಬ್ಬ ದೇವತೆಗಳ ಹತ್ತಿರ ಹೋಗುವಂತಹ ಒಂದು ಪ್ರವೃತ್ತಿ. ಅನೇಕ ದೇವತೆಗಳಿದ್ದಾರೆ, ಭಾಗವತದಲ್ಲಿ ಅದರ ವರ್ಣನೆ ಬರುತ್ತದೆ. ಒಳ್ಳೆ ಇಂದ್ರಿಯಗಳಲ್ಲಿ ಶಕ್ತಿ ಬೇಕು, ಇಂದ್ರನನ್ನು ವಿಶೇಷವಾಗಿ ಆರಾಧಿಸಬೇಕು. ಮತ್ತಿನ್ನೇನೋ ಒಳ್ಳೆ ಬುದ್ಧಿ ಬೇಕು, ಬೃಹಸ್ಪತಿಯ ಆರಾಧನೆಯನ್ನು ಮಾಡಬೇಕು. ವಿಘ್ನಗಳ ಪರಿಹಾರ ಆಗಬೇಕು, ಗಣಪತಿ. ಆರೋಗ್ಯಕ್ಕಾಗಿ ಅಶ್ವಿನಿ ದೇವತೆಗಳು. ಹೀಗೆ ಬೇರೆ ಬೇರೆ ಉದ್ದೇಶಗಳಿಗೆ ಬೇರೆ ಬೇರೆ ದೇವತೆಗಳ ಸೇವೆ, ಭಜನೆ, ಪೂಜೆ, ಹೋಮ, ಜಪ ಎಲ್ಲವೂ ವಿಹಿತವಾಗಿದೆ. ಅದು ತಪ್ಪು ಅಂತ ಅರ್ಥದಲ್ಲಿ ಅಲ್ಲ. ಆದರೆ ಆ ದೇವತೆಗಳೇ ಸ್ವತಂತ್ರರು ಅಂತ ತಿಳಿದು ಅವರನ್ನು ಉಪಾಸನೆ ಮಾಡಿದರೆ ಅದು ಶಾಸ್ತ್ರಸಮ್ಮತವಲ್ಲ. ಶ್ರೀಮದ್ಭಾಗವತವೇ ಕೊನೆಗೆ ಹೇಳುತ್ತದೆ, ಇದನ್ನೆಲ್ಲ ಹೇಳಿ ಅಕಾಮ ಸರ್ವಕಾಮೋವ ಮೋಕ್ಷಕಾಮ ಉದಾರಧೀಹಿ ತೀವ್ರೇಣ ಭಕ್ತಿಯೋಗೇನ ಯಜೇತ ಪುರುಷಂ ಪರಂ. ಏನೇ ಅಪೇಕ್ಷೆ ಇರಲಿ ಅಥವಾ ಯಾವ ಅಪೇಕ್ಷೆಯೂ ಇಲ್ಲದೆ ನಿಷ್ಕಾಮವಾಗಿ ಪರಮಾತ್ಮನ ಪ್ರಸಾದ ಒಂದೇ ಬೇಕು ಅನ್ನುವ ಅಪೇಕ್ಷೆ ಇರಲಿ, ಏನಾದರೂ ಭಗವಂತನನ್ನೇ ಭಜಿಸಬೇಕು ಅಂತ. ಯಾಕೆ ಅಂದರೆ ಅಯಂ ಸರ್ವೇಷ್ಟದಾತಾಮೇ ಸರ್ವಾರಿಷ್ಟ ನಿವಾರಕಃ. ಆ ದೃಷ್ಟಿಯಲ್ಲಿ ಆ ಪರಮಾತ್ಮನನ್ನು ನಾವು ತಿಳಿಯುವಾಗ ವಾದಿರಾಜ ಶ್ರೀಪಾದಂಗಳವರಂತಾರೆ, ಬೇರೆ ಬೇರೆ ಉದ್ದೇಶಗಳಿಗೆ ಬೇರೆ ಬೇರೆ ದೇವತೆಗಳ ಭಜನೆ ಮಾಡುವ ಅವಶ್ಯಕತೆ ಇಲ್ಲ. ಶ್ರೀಮದ್ ಭಾಗವತ ಹೇಳುತ್ತದೆ, ತಾರತಮ್ಯ ಕ್ರಮದಲ್ಲಿ ದೇವತೆಗಳ ಭಜನೆ ಮಾಡಿದರೆ ತಪ್ಪಲ್ಲ, ಆದರೆ ಸರ್ವೋತ್ತಮನಾದ ಸ್ವಾಮಿ ಪರಮಾತ್ಮ ಐತರೇಯ ಭಾಷ್ಯದಲ್ಲಿ ಹೇಳುವಾಗ ದೇವತೆಗಳಿಗೆ ಆಪಹ ಅಂತ ಕರೆದಿದ್ದಾರೆ. ಆ ಪಾಲನಾದ ಆಪಹ ಅಂತ. ಆ ಎಲ್ಲ ದೇವತೆಗಳಿಗೆ ಆಶ್ರಯನಾಗಿದ್ದಾನೆ ಪರಮಾತ್ಮ. ಮುಖ್ಯವಾಗಿ ಆಪಹ ಪರಮಾತ್ಮನೇ, ಸರ್ವೋತ್ತಮನಾಗಿ ರಕ್ಷಣೆ ಮಾಡುವವನು ಭಗವಂತನೇ. ಆದರೆ ಪರಮಾತ್ಮನ ಅಧೀನರಾಗಿ ಪರಮಾತ್ಮನ ಅನುಗ್ರಹದಿಂದ ನಮ್ಮ ಸುತ್ತಮುತ್ತಲಿದ್ದು ನಮ್ಮನ್ನು ಕಾಯುವವರು, ರಕ್ಷಣೆ ಮಾಡುವವರು, ಅನುಗ್ರಹ ಮಾಡುವವರು ಮಹಾನುಭಾವರು, ತತ್ವಾಭಿಮಾನಿ ದೇವತೆಗಳು. ಅವರೆಲ್ಲ ಆಪಹ.
ಅದರೊಳಗಿನ ಆ ಅನ್ನುವುದನ್ನು ತೆಗೆದಿದ್ದಾರೆ. ಯಾಕೆಂದರೆ ಸರ್ವೋತ್ತಮ ಸ್ವತಂತ್ರ ಪರಮಾತ್ಮ ಅನ್ನುವುದರ ಸೂಚನೆ ಮಾಡುವುದಕ್ಕೆ ಬರೇ ಪ ಅಂತ ಇಟ್ಟಿದ್ದಾರೆ. ಆಪಹ ಅನ್ನುವುದನ್ನು ತೆಗೆದು ಪ ಅಂದರೆ ಪಾಂತಿ, ರಕ್ಷಣೆ ಮಾಡ್ತಾರೆ. ಆದ್ದರಿಂದ ಪಾಹ, ಪಾಲನಾತ್ ಪಾಹ, ಎಲ್ಲ ದೇವತೆಗಳು ಅವರಿಗೆ ಆಲಯ ಆಶ್ರಯ ಪರಮಾತ್ಮ. ಯಾರ್ಯಾರು ನಮಗೆ ರಕ್ಷಕರು ಅಂತಿದ್ದಾರೆ ದೇವತೆಗಳು, ಅವರೆಲ್ಲರಿಗೂ ಆಶ್ರಯನಾಗಿ, ಸರ್ವಾಧಾರ ಸರ್ವಾಶ್ರಯನಾಗಿ, ಸರ್ವಪ್ರೇರಕನಾಗಿ, ಸರ್ವಾರಿಷ್ಟ ನಿವಾರಕ, ಸರ್ವೇಷ್ಟ ಪ್ರದಾತೃವಾದವನು ಪರಮಾತ್ಮ. ಆದ್ದರಿಂದ ಅಂತಹ ಪರಮಾತ್ಮನಿಗೆ ನಾವು ಪಾಲಯ ಅಂತ ಪ್ರಾರ್ಥನೆ ಮಾಡಿದರೆ ಆ ಭಗವಂತ ಎಲ್ಲ ಆಪತ್ತುಗಳನ್ನು ಕಳೆದು ಸಕಲ ಇಷ್ಟಾರ್ಥಗಳನ್ನು ಕೊಡ್ತಾನೆ ಎಂಬ ಸಂದೇಶವನ್ನು ಆ ಪುಟ್ಟ ಮಾತಿನಲ್ಲಿ ಪಾಲಯಾಚ್ಯುತ ಅನ್ನುವುದರಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ ಎಂಬುದಾಗಿ ಅರ್ಥ ಮಾಡಬೇಕು. ಪಾಲಯಾಚ್ಯುತ, ಪಾಲಯಾಜಿತ, ಪಾಲಯ ಕಮಲಾಲಯ. ಆ ಕೊನೆಯ ಪಾಲಯ ಅದನ್ನು ಹಾಗೆ ಇಟ್ಕೊಳ್ಬೋದು, ರಕ್ಷಣೆ ಮಾಡು ಅಂತ. ಎಂಥ ದೇವರು ಅಂದರೆ ಪಾಲಯಾಚ್ಯುತ, ಎಲ್ಲ ದೇವತೆಗಳಿಗೆ ಆಶ್ರಯನಾದಂತಹ, ಎಂದಿಗೂ ತನ್ನ ಸ್ಥಾನದಿಂದ ತಾನು ಕೆಳಗಿಳಿಯದೇ ಇದ್ದವ. ಈಗ ದೇವರು ಸರ್ವೋತ್ತಮ, ಮುಂದೆ ಇನ್ನೊಬ್ಬರು ಸರ್ವೋತ್ತಮರು ಇಲ್ಲ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಒಬ್ಬನೇ ಸರ್ವೋತ್ತಮ ಅಚ್ಯುತ, ತನ್ನ ಸ್ಥಾನದಿಂದ ಚ್ಯುತನಾಗದೇ ಇದ್ದವ. ಪಾಲಯಾಜಿತ. ಭಾರಿ ಭಾರಿ ರಾಜರ ಕಥೆಗಳನ್ನೆಲ್ಲ ಭಾಗವತದಲ್ಲಿ ನೀವು ಕೇಳ್ತೀರಿ. ಎಂಥೆಂತಹ ರಾಜರಿದ್ದರು. ಮಾಂಧಾತೃವಿನ ಕಥೆ ಭಾಗವತದಲ್ಲಿಯೂ ಬರ್ತದೆ, ಮಹಾಭಾರತದಲ್ಲಿಯೂ ಬರ್ತದೆ. ಮಹಾಭಾರತ ಹೇಳ್ತದೆ 12 ದಿವಸದಲ್ಲಿ, ನಂಬಲಿಕ್ಕೆ ಆಗೋದೇ ಇಲ್ಲ, ಯಾವ ಇಂಟರ್ನೆಟ್ ಇಲ್ಲ, ವಿಮಾನಗಳು ಈಗಿನ ಕಾಲದ ವಿಮಾನಗಳು ಹಾಗೆ ಇತ್ತು, ಬೇರೆ ಭಾರದ್ವಾಜ ವಿಮಾನಶಾಸ್ತ್ರ ಇತ್ತು. ಆದರೆ ಇವತ್ತಿನ ಕಾಲದ ಯಾವ ಸೌಕರ್ಯಗಳು ಇಲ್ಲದೇ ಇದ್ದ ಕಾಲ 12 ದಿನಗಳಲ್ಲಿ ಸಂಪೂರ್ಣವಾದ ಭೂಮಿಯನ್ನು ವಶಕ್ಕೆ ತೆಗೆದುಕೊಂಡು ಚಕ್ರವರ್ತಿಯಾಗಿ ಮೆರೆದಿದ್ದಾನೆ ಅಂತ ಮಹಾಭಾರತ ವರ್ಣನೆ ಮಾಡ್ತದೆ ಮಾಂಧಾತರಾಜನ ಬಗ್ಗೆ. ಅವನ ರಾಜ್ಯ ಅಷ್ಟು ದೊಡ್ಡದಿತ್ತು ಅಂತ ಭಾಗವತವೇ ಹೇಳ್ತದೆ. ಆದರೆ ಎಷ್ಟು ದಿವಸಗಳಲ್ಲಿ ಅಂತ ಭಾಗವತದಲ್ಲಿ ಸ್ಪಷ್ಟ ಇಲ್ಲ, ಮಹಾಭಾರತದಲ್ಲಿ ಬರ್ತದೆ. ಯಾವತ್ ಸೂರ್ಯ ಉದಯತಿ ಸ್ಮ ಯಾವಚ್ಚಂದ್ರ ಪ್ರತಿಷ್ಠತಿ ಸರ್ವಂ ತದ್ ಯೌವನಾಶ್ವಸ್ಯ ಮಾಂಧಾತು ಕ್ಷೇತ್ರ ಮುಚ್ಚತೆ ಅಂತ ಭಾಗವತ ಹೇಳ್ತದೆ. ಇಂತಹ ಚಕ್ರವರ್ತಿಗಳು, ರಾಜರು, ದೊಡ್ಡ ದೊಡ್ಡ ಚಕ್ರವರ್ತಿಗಳು, ರಾಜರು, ಮಹಾನುಭಾವರು ಎಲ್ಲ ಯುಗಗಳಲ್ಲಿ ಆಗಿ ಹೋಗಿದ್ದಾರೆ. ಆದರೆ ಅಷ್ಟೆಲ್ಲ ಚಕ್ರವರ್ತಿಗಳು, ರಾಜರು, ಧಾರ್ಮಿಕರಾದ ರಾಜರು, ಪರಾಕ್ರಮಿಗಳಾದ ಧೀರರು, ಶೂರರು, ಶಕಪುರುಷರೆಲ್ಲ ಆಗಿ ಹೋದರಲ್ಲ, ಶತ್ರುಗಳನ್ನೆಲ್ಲ ಗೆದ್ರಲ್ಲ, ಶತ್ರುಗಳಿಂದ ಸೋಲ್ಲಿಲ್ಲಲ್ಲ, ಅದು ಯಾರ ಅನುಗ್ರಹದಿಂದ? ಅಜಿತ.
ಯಾವ ಶತ್ರುಗಳಿಗೂ ಸೋಲದ ಎಲ್ಲ ಶತ್ರುಗಳನ್ನು ಗೆದ್ದ ಆ ಭಗವಂತನ ಅನುಗ್ರಹದಿಂದ. ಆದ್ದರಿಂದಲೂ ಆ ಪರಮಾತ್ಮನಿಗೆ ಪಾಲಯ, ಅವನು ಅಜಿತ, ಯಾರಿಂದಲೂ ಸೋಲದ ಎಲ್ಲರಿಗೂ ಗೆಲುವು ಕೊಡುವ ಪರಮಾತ್ಮ ಇದ್ದಾನಲ್ಲ, ಹೇಗಿದ್ದಾನವನು ಅಂದರೆ ಪಾಲಯನಾಗಿದ್ದಾನೆ. ಯಾಕೆಂದರೆ ಪ ಅಂದರೆ ಚಕ್ರವರ್ತಿಗಳು ಅಂತೂ ಒಂದು ಅರ್ಥ ಇದೆ. ದೇವರ್ಷಿ ಪಿತೃ ಪ ನರಾಹ ಇತಿ ಮುಕ್ತಾಸ್ತು ಪಂಚಧ ಅಂತ ತತ್ವಸಂಖ್ಯಾನದಲ್ಲಿ ಶ್ರೀಮದಾಚಾರ್ಯರು ಪ ಅಂದರೆ ಚಕ್ರವರ್ತಿಗಳು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ದೇವರ್ಷಿ ಪಿತೃಪ ನರಾಹ ಇತಿ ಮುಕ್ತಾಸ್ತು ಪಂಚಧ ಅಂತ. ಆ ಪ ಅಂದರೆ ಚಕ್ರವರ್ತಿಗಳು, ಪಾಂತೀತಿ ಪಾಹ ಚಕ್ರವರ್ತಿನಃ ಅಂತ ಟೀಕಾಕೃತ್ಪಾದರು ವ್ಯಾಖ್ಯಾನ ಮಾಡ್ತಾರೆ. ಹೀಗಾಗಿ ಪ ಅಂದರೆ ಚಕ್ರವರ್ತಿಗಳು, ಪಾಲಯಾಜಿತ ಎಲ್ಲ ಚಕ್ರವರ್ತಿಗಳಿಗೂ ಆಲಯನಾದಂತಹ ಆಶ್ರಯನಾದ ಆಧಾರನಾದ ಅಜಿತನಾದ ಪರಮಾತ್ಮ. ಅಂಥ ಪರಮಾತ್ಮ ನಮಗೆ ರಕ್ಷಣೆ ಮಾಡಿದರೆ ನಮಗೂ ಕೂಡ ಅಂತಃಶತ್ರುಗಳ ಬಹಿಶ್ಶತ್ರುಗಳ ಅರ್ಥಾತ್ ಕಾಮಕ್ರೋಧಾದಿ ದೋಷಗಳಿರಬಹುದು, ಸಾಧನೆಗೆ ವಿಘ್ನ ಮಾಡುವಂತಹ ಬಾಹ್ಯವಾದ ನಾನಾ ವಿಧವಾದ ಉಪದ್ರವಗಳಿರಬಹುದು, ಅವುಗಳೆಲ್ಲವನ್ನ ಪರಿಹಾರ ಮಾಡಿ ಭಗವಂತ ರಕ್ಷಣೆಯನ್ನು ಮಾಡಿ ಮೋಕ್ಷ ಸಾಧನೆಯನ್ನು ನಿರ್ವಿಘ್ನವಾಗಿ ಮಾಡಿಸ್ತಾನೆ ಎನ್ನುವ ದೃಷ್ಟಿಯಲ್ಲಿ ಭಗವಂತನಿಗೆ ಹಾಗೆ ಪ್ರಾರ್ಥನೆಯನ್ನು ಮಾಡಿ ಎಂಬುದಾಗಿ ತೋರಿಸಿಕೊಡ್ತಾರೆ. ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ. ಕೊನೆಗೆ ಎಲ್ಲರಿಗೂ ಬೇಕಾದದ್ದೇನು? ಸಂಪತ್ತು. ಸಂಪತ್ತು ಬೇಕು ಅಂದರೆ ಕಮಲಾಲಯ, ಲಕ್ಷ್ಮೀಪತಿಯಾಗಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮನನ್ನು ನೀವು ಭಜಿಸಿದರೆ ಸಂಪತ್ತು ಸಿಗತ್ತೆ ಎನ್ನುವುದರ ಬಗ್ಗೆ ಸಂಶಯ ಯಾಕೆ? ಇಲ್ಲ, ನಮಗೆಲ್ಲ ಈ ಲೌಕಿಕ ಸಂಪತ್ತು ಬೇಡ, ಜ್ಞಾನ ಸಂಪತ್ತು ಬೇಕು. ಪಾಲಯ ಕಮಲಾಲಯ. ಲಕ್ಷ್ಮೀದೇವಿ ಉತ್ತಮವಾದ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಡುವುದಕ್ಕೂ ಸಮರ್ಥಳು. ಲಕ್ಷ್ಮೀ ಅಂದರೆ ಕೇವಲ ಸಕಾಮವಾಗಿ ಹಣಕಾಸುಗಳ ಅಪೇಕ್ಷೆಯಿಂದ ಭಜಿಸಬೇಕು ಅಂತ ತಿಳಿಯಬೇಡಿ. ಯದುಪಾಸನಯ ನಿತ್ಯಂ ಭಕ್ತಿ ಜ್ಞಾನಾದಿಕಾನ್ ಗುಣಾನ್ ಸಮಾಪ್ನುವಂತಿ ಮುನಯಃ ಸಾಲಕ್ಷ್ಮೀರ್ಮೇ ಪ್ರಸೀದತು ಅಂತ ಯಾದವಾರ್ಯರು ಹೇಳ್ತಾರೆ. ಜ್ಞಾನಭಕ್ತ್ಯಾದಿ ಗುಣಗಳನ್ನು ಅತ್ಯುತ್ತಮವಾಗಿ ಪಡೆದುಕೊಳ್ಳಬೇಕು ಅಂದರೆ ಋಷಿಗಳು ಮುನಿಗಳೆಲ್ಲ ಷಡ್ವರ್ಗ ನಿಗ್ರಹ ನಿರಸ್ತ ಸಮಸ್ತ ದೋಷಾಃ ಧ್ಯಾಯಂತಿ ವಿಷ್ಣು ಮೃಷಯೋ ಯದಪಂಗಲೇಶಂ ಆಶ್ರಿತ್ಯ ಯಾನಪಿ ಸಮೇತ್ಯ ನಯಾತಿ ದುಃಖಂ. ಆ ಋಷಿಮುನಿಗಳಿಗೆ ಶರಣು ಹೋದರೇನೆ ನಮ್ಮ ದುಃಖಗಳ ಪರಿಹಾರವಾಗ್ತದೆ. ಅಂಥ ಋಷಿಮುನಿಗಳು ಯಾವ ಕಾಮಕ್ರೋಧಾದಿ ದೋಷಗಳಿಲ್ಲದೆ ಅದೆಲ್ಲವನ್ನ ಪರಿಹಾರ ಮಾಡಿಕೊಂಡು ಕೇವಲ ಭಕ್ತಿ ಜ್ಞಾನಾದಿಗಳಿಗಾಗಿ ಪರಮಾತ್ಮನ ಉಪಾಸನೆಯನ್ನು ಮಾಡ್ತಾರೆ ಅಂತ. ಅಂತಹ ಕಮಲಾಲಯ ಲಕ್ಷ್ಮೀದೇವಿಗೂ ಆಶ್ರಯನಾದವನು ಶ್ರೀರಿಯತ್ ಕಟಾಕ್ಷ ಬಲವತ್ಯಜಿತನ್ನಮಾಮಿ. ಅಂತಹ ಪರಮಾತ್ಮನನ್ನು ಭಜನೆ ಮಾಡಬೇಕು ಎಂಬುದಾಗಿ ಈ ರೀತಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ವಾದಿರಾಜ ಶ್ರೀಪಾದಂಗಳವರು ತಿಳಿಸಿಕೊಟ್ಟಿದ್ದಾರೆ. ಇವತ್ತು ವೆಂಕಟೇಶ ದೇವರ ಪ್ರತಿಷ್ಠಾಪನೆಯ ಒಂದು ಪೂರ್ವಭಾವಿಯಾದ ಸಭೆ. ನಾಳಿನ ಶುಭ ಮುಹೂರ್ತದಲ್ಲಿ ವೆಂಕಟೇಶ ದೇವರ ಸನ್ನಿಧಾನ ಇಲ್ಲಿ ಬರ್ತಾ ಇದೆ. ವೆಂಕಟೇಶ ದೇವರ ಮಹಿಮೆಯನ್ನು ನೀವೆಲ್ಲ ಪ್ರತಿ ವರ್ಷವೂ ಕೇಳ್ತೀರಿ. ವೆಂಕಟೇಶ ಮಹಾತ್ಮ್ಯದಲ್ಲಿ ಬಂದದ್ದಷ್ಟೇ ವೆಂಕಟೇಶ ದೇವರ ಮಹಿಮೆ ಅಂತ ತಿಳ್ಕೋಬೇಡಿ. ಸರ್ವೋತ್ತಮನಾದ ಶ್ರೀಹರಿ ಶ್ರೀಮನ್ನಾರಾಯಣನೇ ವೆಂಕಟೇಶ ಅಂದ ಮೇಲೆ ಸಕಲ ಶಾಸ್ತ್ರಗಳೂ ಕೂಡ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡುವುದಕ್ಕೆ ಹೊರಟದ್ದು. ವೆಂಕಟೇಶನಾಗಿ ಭಗವಂತ ತೋರಿಸಿದ ಮಹಿಮೆಯನ್ನು ವೆಂಕಟೇಶ ಮಹಾತ್ಮ್ಯದಲ್ಲಿ ವಿಶೇಷವಾಗಿ ವರ್ಣನೆ ಮಾಡಿದ್ದರೂ ಕೂಡ ವೇದಗಳಲ್ಲಿ, ಇತಿಹಾಸ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಬರುವ ಪರಮಾತ್ಮನ ಮೂಲ ರೂಪದ ಹಾಗೂ ಅವತಾರ ರೂಪಗಳ ಎಲ್ಲ ಮಹಿಮೆಗಳೂ ಅದು ವೆಂಕಟೇಶ ದೇವರ ಮಹಿಮೆಯೇ. ಅದೆಲ್ಲ ವಿಠ್ಠಲನ ಮಹಿಮೆ, ಅದೆಲ್ಲವೂ ಕೃಷ್ಣನ ಮಹಿಮೆ, ಎಲ್ಲವೂ ರಾಮನ ಮಹಿಮೆ. ನೇಹ ನಾನಾಸ್ತಿ ಕಿಂಚನ. ಭಗವಂತನ ಯಾವ ರೂಪಗಳಲ್ಲಿ ಅವತಾರಗಳಲ್ಲಿ ಭೇದ ಇಲ್ಲ. ಅಂತಹ ಆ ವೆಂಕಟೇಶ ದೇವರ ಮಹಿಮೆಯನ್ನು ಚೆನ್ನಾಗಿ ತಿಳಿಯಬೇಕು. ನೀವೆಲ್ಲ ಅನೇಕ ಬಾರಿ ಆ ವೆಂಕಟೇಶ ದೇವರ ಮಹಿಮೆಯನ್ನು ಕೇಳಿದ್ದೀರಿ. ವೆಂಕಟೇಶ ಎಂಬ ಶಬ್ದದ ಅರ್ಥವನ್ನು ಇಷ್ಟೊತ್ತು ತಿಳಿದಿದ್ದೀರಿ. ಜೀವನದಲ್ಲಿ ಮನುಷ್ಯ ಕಷ್ಟವನ್ನು ಅನುಭವಿಸುವುದಕ್ಕೆ ಮೂಲ ಅವನು ಮಾಡುವಂತಹ ಪಾಪಗಳು. ಅಂತಹ ಪಾಪಗಳನ್ನು ಪರಿಹಾರ ಮಾಡುವಂತಹ ದೇವರು ಅನ್ನೋದಕ್ಕಾಗಿ ವೆಂಕಟೇಶ ಅಂತ ವೆಂಕಟೇಶ ಮಹಾತ್ಮೆ ವರ್ಣನೆ ಮಾಡ್ತದೆ. ಕಲಿಯುಗದಲ್ಲಿದ್ದ ಜನ ಪಾಪಗಳನ್ನು ಮಾಡುವುದೇ ಹೆಚ್ಚು ಅನ್ನೋದಕ್ಕಾಗಿ ಈ ಹೆಸರು ಕಲಿಯುಗದಲ್ಲಿಯೇ ಬಂದಿದೆ ಅಂತ. ವೇಮ್ ಅಂದರೆ ಪಾಪ, ಪಾಪವನ್ನು ನಾಶ ಮಾಡುವ ಪರ್ವತ ಅದು ವೆಂಕಟ, ವೆಂಕಟಾಚಲ. ಅದಕ್ಕೆ ಈಶನಾದದ್ದರಿಂದ ವೆಂಕಟೇಶ ಅಂತ, ವೆಂಕಟಾಚಲೇಶ ಅಂತ ಹೇಳಬಹುದು. ವೆಂಕಟೇಶ ಅಂತ ಹೇಳಿದ್ದರ ಉದ್ದೇಶ ಆ ಪರ್ವತ, ಪಾಪ ಪರಿಹಾರ ಮಾಡುವ ಪರ್ವತಕ್ಕೆ ಮಾತ್ರ ಇವನು ಈಶ ಅಂತಲ್ಲ. ಪಾಪ ಪರಿಹಾರಕ್ಕೆ ಉಪಾಯಗಳು ಅಂತ ಪ್ರಪಂಚದೊಳಗೆ ಏನೆಲ್ಲ ಇವೆ ಅದೆಲ್ಲದಕ್ಕೂ ಇವನೇ ಈಶ ಆದದ್ದರಿಂದ ವೆಂಕಟೇಶ ಅಂತ. ಆ ಪಾಪ ಪರಿಹಾರ ಯಾವುದರಿಂದಲೂ ಆಗ್ಬೋದು. ವೆಂಕಟಾಚಲದ ಮಹಾತ್ಮ್ಯದಲ್ಲಿ ಮಾಧವನ ಕಥೆ ಬರ್ತದೆ. ಭೂಧರ ಸ್ಪರ್ಶ ಮಾತ್ರೇಣ, ಕೇವಲ ವೆಂಕಟಾಚಲದ ಸ್ಪರ್ಶ, ಇನ್ನೂ ಮೇಲೆ ಹತ್ತಿಲ್ಲ, ಸ್ವಾಮಿ ಪುಷ್ಕರಣಿ ಸ್ನಾನ ಮಾಡಿಲ್ಲ, ದರ್ಶನ ಮಾಡಿಲ್ಲ, ಸೇವೆ ನೈವೇದ್ಯ ಪ್ರದಕ್ಷಿಣೆ ನಮಸ್ಕಾರ ಏನೂ ಮಾಡಿಲ್ಲ, ಕೇವಲ ಪರ್ವತದ ಸ್ಪರ್ಶದಿಂದ ಅವನು ಇಡೀ ಜನ್ಮದಲ್ಲಿ ಮಾಡಿದ ಏನೇನು ಪಾಪಗಳಿತ್ತೋ ಎಲ್ಲ ಪಾಪಗಳು ನಾಶ ಆಗಿವೆ ಅಂತ. ವೆಂಕಟಾಚಲದ ಸ್ಪರ್ಶದಿಂದಲೂ ಪಾಪಗಳ ಪರಿಹಾರ, ದರ್ಶನದಿಂದಲೂ ಪಾಪಗಳ ಪರಿಹಾರ, ಸಾಕ್ಷಾತ್.